Hello friends, ಇವತ್ತಿನ ವಿಡಿಯೋ ಬಂದು ನಮ್ಮ ಕನ್ನಡದ ಜ್ಞಾನಪೀಠ ಪ್ರಶಸ್ತಿ ವಿಜೇತರ ಭಾವಚಿತ್ರವನ್ನು ಅಂಟಿಸುವ ಪ್ರಾಜೆಕ್ಟ್ಸ್ನ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಅವನು ಪ್ರಾಜೆಕ್ಟ್ ಮಾಡ್ತಾ ಇದ್ದಾನೆ, ನಾನು ಅವನಿಗೆ ಹೆಲ್ಪ್ ಮಾಡ್ತಿದ್ದೀನಿ ಕಟ್ಟಿಂಗ್ ಎಲ್ಲ ಮಾಡಿಕೊಂಡು. ನೋಡೋಣ ಬನ್ನಿ ಹೆಂಗೆ ಮಾಡ್ತಾನೆ ಅಂತ. ನಿಮ್ಮ ಮನೆಯಲ್ಲೂ ಯಾರಾದರೂ ಒನ್ ಟು ಫೋರ್ ಸ್ಟ್ಯಾಂಡರ್ಡ್ ಮಕ್ಕಳಿದ್ರೆ ತುಂಬ ಈಸಿಯಾಗಿ ಮಾಡ್ಬೋದು. ನೀವು ಒಂದ್ಸಲ ನೋಡಿ ಮಾಡಿಕೊಡಿ. ಫಸ್ಟ್ ಯಾರನ್ನ ಅಂಟಿಸಿದ್ಯಾ?
Doctor K V Puttappa.
ಅವ್ರ ಹೆಸರೇನು ಕಂಪ್ಲೀಟಾಗಿ, ಅವರ ಕಾವ್ಯನಾಮ ಏನಂತ ಕರೀತಾರೆ ಎಲ್ಲರೂ?
Doctor Kuvempu.
ಹ್ಮ್ next ಯಾರನ್ನ ಅನ್ಸ್ತಾ ಇದೆಯಾ? Second one
ಯಾರು ಯಾರು ಧಾರವೇಂದ್ರ.
ತೋರ್ಸು. ಹ್ಮ್ ಅವ್ರು ಯಾವ ಕೃತಿಗೆ ಅವ್ರಿಗೆ ಜ್ಞಾನಪೀಠ ಪ್ರಶಸ್ತಿ ಸಿಕ್ಕಿದ್ದು? ನಾಲ್ಕು
ನಾಲ್ಕು
ಹ್ಮ್ ನಾಲ್ಕು ತಂತಿಗೆ.
ನಾಲ್ಕು
ನೆಕ್ಸ್ಟ್ ಯಾರು? ನೆಕ್ಸ್ಟ್ ಶಿವರಾಮ್ ಕಾರಂತ್, ಶಿವರಾಮ ಕಾರಂತರು.
ಶಿವರಾಮ್ ಕಾರಂತರು.
ನೆಕ್ಸ್ಟ್ ಯಾರು ಮೂರನೇ ಪ್ರಶಸ್ತಿ ಬ ತಂದ್ಕೊಟ್ಟಿದ್ದಾರೆ ಜ್ಞಾನಪೀಠ ಪ್ರಶಸ್ತಿ?
ಶಿವರಾಮ್ ಕ
ಸ್ವಲ್ಪ ಜೋರಾಗಿ ಹೇಳ್ಬೇಕು,
ಶಿವರಾಮ್ ಕ
ಅಲ್ಲಿ ನೋಡ್ಕೊಂಡು ಹೇಳು.
ಕ್ರಾ the Shivaram Karanth.
Shivaram Karanth.
Shivaram Karanth.
ತೋರ್ಸು. ಹ್ಮ್ ಯಾವುದು ಕೃತಿಗೆ ಅವ್ರಿಗೆ ಸಿಕ್ಕಿದ್ದು ಜ್ಞಾನಪೀಠ ಪ್ರಶಸ್ತಿ?
ಮೂಕ ಮೂಗಜ್ಜಿಯ ಕನಸು.
ಮೂಕಜ್ಜಿಯ.
ಮೂಕಜ್ಜಿಯ ಕನಸು. ಮೂಕಜ್ಜಿಯ ಕನಸು.
ಫೋರ್ತ್ ಒನ್ ಯಾರು ಪುನಃ?
ಮಾಸ್ತಿ ವೆಂಕಟೇಶ ಅಯ್ಯಂಗಾರ್.
ತೋರ್ಸು. ಹ್ಮ್ ಓಕೆ. ನೆಕ್ಸ್ಟು ಐದನೇದು?
V K
correct, Gokak.
Gokak. Gokak.
ತೋರ್ಸು.
V K Gokak.
Hmm one
You R Ananthamurthy.
Next
Girish Karnad.
ಅವ್ರ ನೆಕ್ಸ್ಟ್ Kambara.
Kambada. Kambara.
ಇವರೆಲ್ಲ ಯಾರು ಹೇಳು?